ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ರಾಜ್ಯದಲ್ಲಿ renukaswami ಕೊಲೆ ಪ್ರಕರಣ ಸಂಚಲನ ಸೃಷ್ಟಿಸಿದೆ. dharshan ಈ ಕೊಲೆ ಕೇಸ್ನಲ್ಲಿ A2 ಆರೋಪಿಯಾಗಿರೋದನ್ನ ಇನ್ನೂ ನಂಬೋದಕ್ಕೆ ಆಗ್ತಾ ಇಲ್ಲ. ನಟ dharshan ಕೂಡ ಹೀನಾಯವಾಗಿ ಹಲ್ಲೆ ಮಾಡಿದ್ರು ಅಂತ ಹಂತಕರು ಪೊಲೀಸರ ಮುಂದೆ ಸತ್ಯ ಒಪ್ಕೊಂಡಿದ್ದಾರೆ. ಹೀಗಾಗಿ dharshan ಹಾಗೂ ಪವಿತ್ರ ಗೌಡ ಸೇರಿದಂತೆ ಒಟ್ಟು 13 ಮಂದಿಯನ್ನ 6 ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ನೀಡಲಾಗಿದೆ. ಹಾಗಾದ್ರೆ ಕೊಲೆಯಾಗಿರೋ ಈ renukaswami ಯಾರು, ಈತನ ಹಿನ್ನೆಲೆ ಏನು, ಗಂಡನ ಬಗ್ಗೆ ಪತ್ನಿ ಹೇಳಿದ್ದೇನು ಅನ್ನೋದನ್ನ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಭೀಕರವಾಗಿ ಕೊಲೆಯಾಗಿರೋ renukaswami ಮೂಲತಃ ಚಿತ್ರದುರ್ಗದವರು. ಚಿತ್ರದುರ್ಗ ನಗರದ ಲಕ್ಷ್ಮೀ ವೆಂಕಟೇಶ್ವರ ಬಡಾವಣೆಯಲ್ಲಿ ತಂದೆ ತಾಯಿ, ಪತ್ನಿ ಹಾಗೂ ಅಜ್ಜಿಯರ ಜೊತೆ ವಾಸ ಇದ್ರು. ಒಂದೊಳ್ಳೆ ವಿದ್ಯಾಭ್ಯಾಸವನ್ನೇ ಮಾಡಿದ್ದ renukaswami ಬೆಂಗಳೂರಲ್ಲಿ ಒಂದಿಷ್ಟು ಕಾಲ ಕೆಲಸ ಮಾಡಿದ್ರು. ಬಳಿಕ ತಮ್ಮೂರಿಗೆ ಬಂದು ಜೀವನ ಕಟ್ಕೊಂಡಿದ್ರು. ಕಂಪ್ಯೂಟರ್ ಹಾರ್ಡ್ವೇರ್ ರಿಪೇರಿ ಕೆಲಸ ಮಾಡ್ತಾ ಇದ್ದ renukaswami ಈ ಕೆಲಸವನ್ನ ಬಹಳ ಕಾಲ ಮಾಡಲಿಲ್ಲ. ಬಳಿಕ ಅಪೋಲೋ ಮೆಡಿಕಲ್ ಶಾಪ್ನಲ್ಲಿ ಕೆಲಸ ಮಾಡ್ತಾ ಇದ್ರು. ಸುಮಾರು ದಿನಗಳಿಂದ ಮೆಡಿಕಲ್ ಶಾಪ್ನಲ್ಲೇ ಕೆಲಸ ಮಾಡ್ಕೊಂಡಿದ್ರು. renukaswamiಯವರ ಕುಟುಂಬ ತುಂಬಾನೇ ಸುಸಂಸ್ಕೃತ ಕುಟುಂಬ. renukaswami ಬಗ್ಗೆ ಊರಲ್ಲಿ ಒಬ್ಬರೇ ಒಬ್ರು ಕೆಟ್ಟದನ್ನ ಮಾತನಾಡೋರಿರ್ಲಿಲ್ಲ. ತುಂಬಾ ಒಳ್ಳೆಯ ಹುಡುಗ, ಯಾವತ್ತೂ ಮತ್ತೊಬ್ಬರಿಗೆ ಒಂದ್ ಮಾತಾಡಿದವನಲ್ಲ. ಅಂಥವನನ್ನ ಹೀಗೆ ಕೊಲೆ ಮಾಡಿದಾರಲ್ಲ ಅಂತ ಜನ ಹಿಡಿ ಶಾಪ ಹಾಕ್ತಿದ್ದಾರೆ. ಆತ್ಮೀಯರೇ, renukaswamiಯವರ ತಂದೆ ಬೆಸ್ಕಾಂನ ನಿವೃತ್ತ ನೌಕರರು. dharshan ಅವರ ಅಪ್ಪಟ ಅಭಿಮಾನಿಯಾಗಿದ್ದ renukaswamiಗೆ dharshan ಅಂದ್ರೆ ತುಂಬಾನೇ ಅಚ್ಚುಮೆಚ್ಚು. ಇದೇ ಈಗ ಈತನ ಜೀವನಕ್ಕೆ ಸಂಚಕಾರ ತಂದಿದ್ದು. ಇತ್ತೀಚೆಗೆ ಬಜರಂಗ ದಳದಲ್ಲಿಯೂ renukaswami ಗುರುತಿಸಿಕೊಂಡಿದ್ರು. 3 ವರ್ಷದ ಹಿಂದೆ ಬಜರಂಗ ದಳದ ಸುರಕ್ಷಾ ಪ್ರಮುಖ ಆಗಿ ಕೆಲಸ ಮಾಡಿದ್ರು. renukaswamiಯವರ ತಂದೆ ಸರ್ಕಾರಿ ನೌಕರ ಆಗಿದ್ರಿಂದ ಅದ್ಧೂರಿಯಾಗಿ ಮಗನ ಮದುವೆ ಮಾಡಿದ್ರು. ವರ್ಷದ ಹಿಂದಷ್ಟೇ renukaswami ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ಈಗ renukaswamiಯವರ ಪತ್ನಿ ಸಹನಾ 5 ತಿಂಗಳ ಗರ್ಭಿಣಿಯಂತೆ. ತಂದೆ ತಾಯಿ ಪತ್ನಿ ಜೊತೆ ತುಂಬಾನೇ ಅನ್ಯೋನ್ಯವಾಗಿದ್ದ renukaswami ಕಳೆದ ಶನಿವಾರ ಏಕಾಏಕಿ ನಾಪತ್ತೆಯಾಗಿದ್ರು. ಇವರ ಮನೆಯವರು ಎಲ್ಲಾ ಕಡೆ ವಿಚಾರಿಸಿದ್ರೂ ಸುಳಿವು ಸಿಕ್ಕಿರಲಿಲ್ಲ. ಕಿಡ್ನಾಪ್ ಆಗಿದ್ದ ದಿನ ಪತ್ನಿ ಸಹನಾಗೆ ಕರೆ ಮಾಡಿದ್ದಾರೆ. ಆದ್ರೆ ಅದ್ಯಾವ ಕೆಲಸದಲ್ಲಿ ಬ್ಯುಸಿ ಇದ್ರೋ ಗೊತ್ತಿಲ್ಲ, ಸಹನಾ ಫೋನ್ ರಿಸೀವ್ ಮಾಡಲಿಲ್ಲ. ಆಮೇಲೆ ಮೊಬೈಲ್ ನೋಡಿದಾಗ ಗಂಡನ ಮಿಸ್ ಕಾಲ್ ಇರುವುದು ಗೊತ್ತಾಗಿದೆ. ಯಾಕೆ ಕಾಲ್ ಮಾಡಿರಬಹುದು ಅಂತ ವಾಪಸ್ ಮಾಡಿದ್ರೆ ಕಾಲ್ ರಿಸೀವ್ ಮಾಡಲೇ ಇಲ್ಲ. ಅದೇ ಕೊನೆ. ಮತ್ತೆ ಫೋನ್ ರಿಸೀವ್ ಮಾಡೋದಕ್ಕೆ ಜೀವಂತವಾಗಿ ಉಳಿದಿರಲಿಲ್ಲ.
ಆತ್ಮೀಯರೇ, renukaswami ನಾಪತ್ತೆಯಾಗ್ತಾ ಇದ್ದಂತೆ ಕುಟುಂಬಸ್ಥರು ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ತನಿಖೆ ಶುರು ಮಾಡ್ತಾ ಇದ್ದಂತೆ ಚಳ್ಳಕೆರೆ ಗೇಟ್ ಬಳಿಯ ಬಾಲಾಜಿ ವೈನ್ ಸಮೀಪ renukaswamiಯ ಬೈಕ್ ಇರೋದು ಪತ್ತೆಯಾಗಿತ್ತು. ಇಲ್ಲಿಂದಲೇ ಪೊಲೀಸರಿಗೂ ಸಹ ಹಲವು ಅನುಮಾನ ಶುರುವಾಗಿದೆ. ಏನೋ ಸಮಥಿಂಗ್ ಆಗಿದೆ ಅಂತ. ಆದ್ರೆ ಯಾವ ಸುಳಿವು ಸಿಕ್ಕಿರ್ಲಿಲ್ಲ. ಆದ್ರೆ ಇದ್ದಕ್ಕಿದ್ದಂತೆ ಬೆಂಗಳೂರಿನ ಕಾಮಾಕ್ಷಿ ಪಾಳ್ಯ ಪೊಲೀಸರು renukaswami ತಂದೆ ತಾಯಿಗೆ ಕರೆ ಮಾಡಿದ್ದಾರೆ. ಹೀಗೊಂದು ಬಾಡಿ ಸಿಕ್ಕಿದೆ, ಗುರುತು ಪತ್ತೆ ಹಚ್ಚೋದಕ್ಕೆ ಬರಲು ಹೇಳಿದ್ದಾರೆ. ಹೆತ್ತವರು ಬಂದು ಮಗನ ಡೆಡ್ ಬಾಡಿ ನೋಡ್ತಾ ಇದ್ದಂತೆ ಕುಸಿದು ಹೋಗಿದ್ದಾರೆ. ಹೌದು ಸ್ವಾಮಿ, ಇವನೇ ನನ್ನ ಮಗ, ಇವನಿಗೇನಾಯ್ತು, ಯಾರು ಏನ್ ಮಾಡಿದ್ರು, ನನ್ನ ಮಗ ಯಾಕೆ ಸತ್ ಮಲಗಿದ್ದಾನೆ ಅಂತ ಗೋಳಾಡೋದಕ್ಕೆ ಶುರು ಮಾಡಿದ್ರು. ಆತ್ಮೀಯರೇ, renukaswami ಮನೆಯಲ್ಲಿ 90 ವರ್ಷದ ಅಜ್ಜಿ ಇದ್ದಾರೆ. ಅವರಿಗೆ ಮೊಮ್ಮಗನ ಸಾವಿನ ಬಗ್ಗೆ ಹೇಳೇ ಇರಲಿಲ್ಲ. ರೇಣುಕಾ ಎಲ್ಲಿ ಹೋದ ಅಂತ ಕೇಳಿದ್ರೆ ಏನೋ ಆಗಿದೆ ಅಂತಷ್ಟೇ ಹೇಳಿದ್ದಾರಂತೆ. ಮನೆಗೆ ಹೆಗಲಾಗಬೇಕಿದ್ದ ಮಗ ಇವತ್ತು ಬೀದಿ ಹೆಣವಾಗಿದ್ದಾನೆ. ಮಗುವಿನ ಮುಖ ನೋಡೋದಿಕ್ಕೂ ಮೊದಲೇ ತಂದೆ ದುರಂತ ಅಂತ್ಯ ಕಂಡಿದ್ದಾರೆ. ನನಗೆ ಮಗು ಆದ್ಮೇಲೆ ನಮ್ಮಪ್ಪ ಎಲ್ಲಮ್ಮ ಅಂತ ಕೇಳಿದ್ರೆ ನಾನು ಏನ್ ಹೇಳಲಿ, ನಮ್ಮ ತಂದೆ ಹೇಗ್ ಸತ್ರು ಅಂತ ಹೇಳಲಿ ಅಂತ renukaswami ಪತ್ನಿ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದಾರೆ. ಯಾರೇ ಆಗ್ಲಿ, ಅದೆಷ್ಟೇ ದೊಡ್ಡ ವ್ಯಕ್ತಿಗಳಾಗ್ಲಿ, ಅವ್ರನ್ನ ಬಿಡಬೇಡಿ. ನನ್ ಗಂಡ ತಪ್ಪು ಮಾಡಿದ್ರೆ ಒಂದೇಟು ಹೊಡೆದು ಬುದ್ಧಿ ಹೇಳಿ ಕಳಿಸ್ಬಹುದಿತ್ತು. ಆದ್ರೆ ಕೊಲೆ ಮಾಡುವಂಥದ್ದೇನಿತ್ತು, ನನಗೀಗ ದಿಕ್ಕ್ಯಾರು ಅಂತ ಗೋಳಾಡ್ತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.